ಒಂದು ಊರಿನಲ್ಲಿ ಒಬ್ಬ ಅಗಸ ಮತ್ತು ಕತ್ತೆ ವಾಸಿಸುತ್ತಿದ್ದರು. ಪ್ರತಿದಿನ ರಾಶಿ ರಾಶಿ ಬಟ್ಟೆಯನ್ನು ಕತ್ತೆಯ ಬೆನ್ನ ಮೇಲೆ ಹೊರೆಸುತ್ತಿದ್ದ. ನದಿಯಲ್ಲಿ ಬಟ್ಟೆ ಒಗೆದು ತರುತ್ತಿದ್ದನು. ಕತ್ತೆಗೆ ಹೊಟ್ಟೆ ತುಂಬಾ ಊಟ ಕೊಡುವಷ್ಟು ಅಗಸ ಧನಿಕನೂ ಆಗಿರಲಿಲ್ಲ. ಹೀಗಿರುವಾಗ ಒಮ್ಮೆ ಕತ್ತೆ ಬೇಸರಪಟ್ಟುಕೊಂಡು ಮಾಲೀಕನನ್ನು ಬಿಟ್ಟು ಹೊರಟು ಹೋಯಿತು. ಕಾಡಿನ ಅಂಚನ್ನು ತಲುಪಿತು. ಕತ್ತಲೆಯಾಗಿದ್ದರಿಂದ ಕಾಡಿನ ಒಳಗೆ ಹೋಗದೆ ಅಲ್ಲಿಯೇ ನಿಂತುಕೊಂಡಿತು. ಹೊಟ್ಟೆ ಹಸಿವು ಜಾಸ್ತಿಯಾಗಿತ್ತು, ಬಾಯಾರಿಕೆಯೂ ಆಗಿತ್ತು. ತಿನ್ನಲು ಕುಡಿಯಲು ಏನಾದರೂ ಸಿಗಬಹುದು ಎಂದು ಹುಡುಕತೊಡಗಿತು. ಆಗ ಒಂದು ಮನೆ ಕಾಣಿಸಿತು. ಕತ್ತೆ ಮನೆಯ ಹತ್ತಿರ ಹೋಯಿತು. ದೊಡ್ಡ ಪಾತ್ರೆಗಳಲ್ಲಿ ಏನೋ ಇಟ್ಟಿರುವುದು ಕಾಣಿಸಿತು. ನೀರು ಇರಬಹುದು ಎಂದು ಕುಡಿಯಲು ಹೋಯಿತು. ಅಷ್ಟರಲ್ಲಿ ಮನೆಯ ಮಾಲೀಕ ಹೊರಬಂದ. ಹೆದರಿದ ಕತ್ತೆ ಪಾತ್ರೆಯಲ್ಲಿ ಹಾರಿ ಬಚ್ಚಿಟ್ಟುಕೊಂಡಿತು. ಮಾಲೀಕ ಮನೆಯ ಒಳಗೆ ಹೋಗುವವರೆಗೂ ಹಾಗೆ ಪಾತ್ರೆಯಲ್ಲಿ ಕುಳಿತು ಬಿಟ್ಟಿತು. ಮಾಲೀಕ ಆ ದೊಡ್ಡ ಪಾತ್ರೆಯಲ್ಲಿ ಬಟ್ಟೆಗೆ ಹಾಕುವ ನೀಲಿ ಬಣ್ಣವನ್ನು ಇಟ್ಟುಕೊಂಡಿದ್ದನು. ಈಗ ಕತ್ತೆ ಸಂಪೂರ್ಣವಾಗಿ ನೀಲಿ ಬಣ್ಣದ್ದಾಗಿ ಹೋಯಿತು. ರಾತ್ರಿ ಕಳೆಯಿತು, ಬೆಳಗು ಆಯಿತು. ಬೆಳಕಿನಲ್ಲಿ ಕತ್ತೆ ಕಾಡು ಪ್ರವೇಶಿಸಿತು. ಕಾಡಿನಲ್ಲಿ ಹುಲಿ ಸಿಂಹ ಇರಬಹುದೆಂದು ಕತ್ತೆ ಹೆದರುತ್ತಾ ನಡೆಯುತ್ತಿತ್ತು. ಆಗ ಅಲ್ಲಿ ಹಾದು ಹೋಗುತ್ತಿದ್ದ ನರಿ ಕತ್ತೆಯನ್ನು ನೋಡಿತು. ಒಂದು ಕ್ಷಣ ಬೆಚ್ಚಿತು ಮತ್ತು ಹೆದರಿ ಅಲ್ಲಿಂದ ಓಡಿಹೋಯಿತು. ಕಾಡಿನಲ್ಲಿ ಎಲ್ಲೆಡೆ ಕತ್ತೆ ಸುದ್ದಿಯಾಯಿತು. ಎಲ್ಲಾ ಪ್ರಾಣಿಗಳು ಭಯಗೊಂಡವು. ವಿಷಯ ಸಿಂಹರಾಜನಿಗೂ ತಲುಪಿತು. ಕತ್ತೆಯನ್ನು ಕರೆಸಿದರು. ಎಲ್ಲಾ ಪ್ರಾಣಿ ಪಕ್ಷಿಗಳು ಹೆದರಿದವು. ಎಲ್ಲರೂ ಹೆದರುತ್ತಿರುವುದನ್ನು ಕಂಡು ಕತ್ತೆಗೆ ಧೈರ್ಯ ಬಂದಿತು. ಸಿಂಹರಾಜನಿಗೂ ಏನೂ ತಿಳಿಯದಂತೆ ಆಯಿತು. ಇಂಥ ವಿಚಿತ್ರವಾದ ಪ್ರಾಣಿ ಎಲ್ಲರಿಗೂ ಹೊಸತು. ಕಾಡಿನ ಎಲ್ಲಾ ಪ್ರಾಣಿಗಳು ಕತ್ತೆಯನ್ನು ಕಾಡಿನ ರಾಜ ಎಂದು ಒಪ್ಪಿಕೊಂಡವು. ಕತ್ತೆ ಅದೃಷ್ಟ ಒಲಿಯಿತು ಎಂದು ಖುಷಿಪಟ್ಟಿತು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಜೋರಾಗಿ ಮಳೆ ಬಂದಿತು. ಆ ಜೋರಾದ ಮಳೆಗೆ ಕತ್ತೆಗೆ ಅಂಟಿದ್ದ ನೀಲಿ ಬಣ್ಣವು ತೊಯ್ದು ಬಿಟ್ಟು ಹೋಯಿತು. ಕತ್ತೆ ಈಗ ಕತ್ತೆಯಂತೆ ಕಾಣತೊಡಗಿತು. ಪ್ರಾಣಿಗಳೆಲ್ಲ ಕತ್ತೆಯನ್ನು ನೋಡಿ ಕೋಪಗೊಂಡವು. ಮೋಸ ಮಾಡಿದ ಕತ್ತೆಯನ್ನು ಕಾಡಿನಿಂದ ಓಡಿಸಿದವು. ಅಂದಿನಿಂದ ಕತ್ತೆ ಕಾಡಿನ ಕಡೆ ಮತ್ತೆಂದೂ ಹೋಗಲಿಲ್ಲ. ಊರಿನಲ್ಲಿ ಮನುಷ್ಯರೊಡನೆಯೇ ಬಾಳಬೇಕಾಯಿತು. ನೀತಿ, ಯೋಗ್ಯತೆ ಶಾಶ್ವತ ಸ್ಥಾನವನ್ನು ಕಲ್ಪಿಸುತ್ತದೆ.